ಸಾರಲು ಹರಕೆಯ ಬದುಕನ್ನು ನಾ ಬಾಳಲು ದೀಕ್ಷೆಯ ತೊಡಿಸಿದೆ ನೀ, ಶರಣನು ನಾನಾಗಲು. ನೀನಿತ್ತ ನುಡಿಯನ್ನು ನಾ ಸಾರಲು, ಹರಕೆಯ ಬದುಕನ್ನು ನಾ ಬಾಳಲು ದೀಕ್ಷೆಯ ತೊಡಿಸಿದೆ ನೀ, ಶರಣನು ನಾನಾ.
ಮಾತಾ ಕಿ ಗೋ ಮಾತಾ ಕಿ. ಸಮಸ್ತ ಹಿಂದೂ ಬಾಂಧವರಿಗೂ ವಂದಿಸುತ್ತಾ ಇವತ್ತು ಸೇರಿರುವಂತ ವಿಷಯ ಇಷ್ಟೇ. ಮಾಸೂರು ಶಾಲೆಯಲ್ಲಿ, ಒಂದು ಸರ್ಕಾರಿ ಶಾಲೆಯಲ್ಲಿ ಫ್ರಾನ್ಸಿಸ್ ಫ್ರಾಂಕಿ ಫ್ರಾನ್ಸಿಸ್ ಅನ್ನೋ ಶಿಕ್ಷಕ, ಅವರು ವಿದ್ಯ ವಿಜ್ಞಾನದ ಸಹ ಶಿಕ್ಷಕರಾಗಿರ್ತಾರೆ. ತುಂಬಾ ವರ್ಷದಿಂದ ಅಲ್ಲಿ ಕೆಲಸಗಳನ್ನ ಮಾಡ್ಕೊಂತ ಬರ್ತಾ ಇದ್ದಾರೆ. ಇದು ಆ, ಮತಾಂತರದ ಹುನ್ನಾರ ಅಂತಾನೆ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಒಬ್ಬ ಒಂದು ಆ, ಯಾವುದೇ ಒಂದು ಸರ್ಕಾರಿ ಶಾಲೆಯಲ್ಲೂ ಕೂಡ ಅದರದ್ದೇ ಆದ ಕಟ್ಟುಪಾಡುಗಳು ಇರುತ್ತೆ. ಅವ್ರು ಹೇಗೆ ಅದನ್ನ ಕ್ರಿಶ್ಚಿಯನ್ ಕ್ರಿಶ್ಚಿಯಾನಿಟಿನ ಒಂದು ಬಿಂಬಿಸ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಆ ವ- ಆ ಒಂದು ಗೀತೆನ ಅವ್ರು ಹೇಗೆ ಮಾಡ್- ಮಾಡಿಸ್ಲಿಕ್ಕೆ ಸಾಧ್ಯ, ಅದು ಹೇ- ಎಷ್ಟು ಎಷ್ಟು ಧೈರ್ಯ ಇರಬೇಕು ಅನ್ನೋದು ನಾನು ಹೇಳೋದು. ಯಾಕಂದ್ರೆ ನಿನ್ನೆ ಏನೋ ಕ್ಷಮೆ ಕೇಳಿದ್ದಾರೆ ಅಂತ ವಿಷಯ ಬಂತು ನಮ್ಗೆ. ಆದ್ರೆ ಆ ಕ್ಷಮೆ ಕೇಳೋದು, ಕಾಲಿಗೆ ಬೀಳೋದು ಅದೆಲ್ಲ ಅವರಿಗೆ ಹೊಸತೇನಲ್ಲ. ಆ ಸಂದರ್ಭಕ್ಕೆ ತಕ್ಕಾಗಿ ಅವ್ರಿಗೆ ಆ ಕ್ಷಮೆನೂ ಕೇಳಕ್.